Welcome back. ನಾನು ಸಮೀರ್ ಸಾಗರ್, ಮೋಟಿವೇಶನಲ್ ಸ್ಪೀಕರ್ ಹಾಗೂ ಬಿಸ್ನೆಸ್ ಕೋಚ್. ಸ್ನೇಹಿತರೆ, ಕನ್ನಡದ ಮೊಟ್ಟ ಮೊದಲ ಆನ್ಲೈನ್ ತರಬೇತಿಗಳ ಸೇವಾ ಸಂಸ್ಥೆಯಾದಂತಹ infotech kannada ವತಿಯಿಂದ ಅನೇಕ ವಿಡಿಯೋಗಳನ್ನು ನಾವು ಮಾಡೋದ್ರ ಮೂಲಕ ಡಿಜಿಟಲ್ ಗ್ಯಾಜೆಟ್ಸ್ಗಳ ಬಗ್ಗೆ, ಅದೇ ರೀತಿಯಾಗಿ ಸೈಬರ್ ಕೆಫೆಯನ್ನು ಯಾವ ಥರ ನಡೆಸಬೇಕು ಅನ್ನೋದ್ರ ಬಗ್ಗೆ, ಸಿ ಎಸ್ ಸಿ ಸೆಂಟರ್ ಬಗ್ಗೆ ಅನೇಕ ವಿಡಿಯೋಗಳನ್ನು ಮಾಡ್ತಾ ಬಂದಿದ್ದೀವಿ. ಇದು ನಿಮಗೆಲ್ಲರಿಗೂ ಗೊತ್ತಿರೋಂತಹ ವಿಚಾರ. infotech ಕನ್ನಡದ ಉದ್ದೇಶ ಏನಂತಂದ್ರೆ ಒಂದು ಲಕ್ಷ ಒಂದು ಲಕ್ಷ ಡಿಜಿಟಲ್ ಯೋಧರನ್ನ ಕರ್ನಾಟಕದಾದ್ಯಂತ ಕ್ರಿಯೇಟ್ ಮಾಡುವಂಥದ್ದು. ಒಂದು ಲಕ್ಷ ಡಿಜಿಟಲ್ ಯೋಧರನ್ನ ಕ್ರಿಯೇಟ್ ಮಾಡಬೇಕು ಅಂತಂದ್ರೆ ಇದು ಸಾಮಾನ್ಯದ ಮಾತಲ್ಲ, ತುಂಬಾ ಶ್ರಮ ಇದೆ. ಅದಕ್ಕೋಸ್ಕರ ನಾವು ಅನೇಕ ಪ್ರಯತ್ನಗಳನ್ನ, ಅನೇಕ ಟ್ರೈನಿಂಗ್ ಸೆಷನ್ಗಳನ್ನ, ಅನೇಕ ಮಾಹಿತಿ ಕಾರ್ಯಾಗಾರಗಳನ್ನ ನಡೆಸ್ತಾ ಬರ್ತಾ ಇರ್ತೀವಿ. ಅದು ತುಂಬಾ ವಿಶೇಷವಾಗಿರುತ್ತೆ. ಆನ್ಲೈನಲ್ಲಿರುವಂತಹ ವೆಬಿನಾರ್ಗಳನ್ನು ನೀವು ಖಂಡಿತವಾಗಿ ನೋಡಿರ್ತೀರಾ, ಅಥವಾ ಇನ್ ಕೇಸ್ ನೀವು ನೋಡಿಲ್ಲ ಅಂತಂದ್ರೆ ನೀವು ಅನೇಕ ಮಾಹಿತಿಗಳನ್ನು ಮುಂದಿನ ದಿನಗಳಲ್ಲೂ ಸಹ ನೀವು ನೋಡಬಹುದು. ಅದಕ್ಕೋಸ್ಕರ infotech kannada ಕಡೆಯಿಂದ ಅನೇಕ ಪ್ರಯತ್ನಗಳು ನಡೀತಾ ಇರುತ್ತೆ ಅಂತ ಏನು ಹೇಳಿದೆ, ಅದ್ರ ಜೊತೆಗೆ ನಾವು ಸೈಬರ್ ಕೆಫೆ ನಡೆಸಲಿಕ್ಕೋಸ್ಕರ ಬೇಕಾಗಿರುವಂತಹ ಟ್ರೈನಿಂಗ್ ಸೆಷನ್ ಅನ್ನ ಒಂದು ವೆಬ್ ಪೋರ್ಟಲ್ ಮೂಲಕ, ವೆಬ್ಸೈಟ್ ಮೂಲಕ ಅದನ್ನು ಪರಿಚಯಿಸಿದೀವಿ. ಅದನ್ನು ನೋಡಿಕೊಂಡು ಸಾವಿರಾರು ವಿದ್ಯಾರ್ಥಿಗಳು, ಸಾವಿರಾರು ಆಸಕ್ತರು ಸೈಬರ್ ಕೆಫೆಗಳನ್ನು ನಡೆಸ್ತಾ ಇದ್ದಾರೆ ಅನ್ನೋದು ತುಂಬ ಹೆಮ್ಮೆಯ ವಿಚಾರ. ಅದೇ ರೀತಿಯಾಗಿ ಬಹಳಷ್ಟು ಜನ ಫೋನ್ ಮಾಡಿ ಹೇಳ್ತಾರೆ, ಸರ್ ನಾವು ನಿಮ್ಮ ವಿಡಿಯೋಸ್ಗಳನ್ನು ನೋಡಿಬಿಟ್ಟು ಅಥವಾ ನಿಮ್ಮ ಕೋರ್ಸ್ಗಳನ್ನು ಪರ್ಚೇಸ್ ಮಾಡಿಬಿಟ್ಟು ನಾವು ಸೈಬರ್ ಕೆಫೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ, ಸ್ಟಾರ್ಟ್ ಆಗಿದೆ ಅಥವಾ ಸ್ಟಾರ್ಟ್ ಆದವರು ಚೆನ್ನಾಗಿ ನಡೀತಾ ಇದೆ ಅಂತಲೂ ಸಹ ಹೇಳ್ತಾರೆ. ಇದು ಸಹ infotech ಕನ್ನಡಗೆ ಇರುವಂತಹ ಹೆಮ್ಮೆಯ ಗರಿ ಅಂತ ಹೇಳ್ಬಹುದು. ನೀವು ಹಿಂದಿನ ವಿಡಿಯೋನ ನೋಡಿದ್ದೀರಾ ಅಂತಂದ್ರೆ, ನಾವು ಹಿಂದಿನ ವಿಡಿಯೋದಲ್ಲಿ ಏನು ಗೈಡ್ ಮಾಡಿದ್ವಿ ಅಂತಂದ್ರೆ, ಆ ಒಂದು ಲಕ್ಷ ಡಿಜಿಟಲ್ ಯೋಧರನ್ನ ಕ್ರಿಯೇಟ್ ಮಾಡ್ತೀವಿ ಅನ್ನೋದನ್ನ ಒಂದು ಪ್ರಾಮಿಸ್ ಅನ್ನು ಮಾಡಿದ್ವಿ. ಅದ್ರ ಜೊತೆಗೆ ನಾವು ಏನೇನೆಲ್ಲ ಡೆವಲಪ್ ಮಾಡಿದೀವಿ, ಯಾವ ತರ infotech ಕನ್ನಡದ ಸ್ಟೇಜಸ್ಗಳು ನಡೀತಾ ಇದೆ, ಯಾವ ತರ ಅದು ಡೆವಲಪ್ ಆಗ್ತಾ ಇದೆ, ನಾವು ಸೈಬರ್ ಕೆಫೆ ಯಾರು ಮಾಡಬೇಕು ಅಂತ ಹೇಳಿದ್ದಾರೆ ಅವ್ರಿಗೆ ಯಾವ ತರ ಅನುಕೂಲ ಮಾಡ್ಕೊಡ್ತಾ ಇದೀವಿ, ಆನ್ಲೈನ್ ಕೋರ್ಸ್ಗಳನ್ನು ಯಾವ ತರ ಗೈಡ್ ಮಾಡ್ತಾ ಇದೀವಿ, ಅದೆಲ್ಲ ನೀವು ತಿಳ್ಕೊಳ್ಬೇಕಲ್ವಾ. ಸೊ ಹಾಗಿದ್ರೆ ಒನ್ ಬೈ ಒನ್ ಆಗಿ ನೋಡ್ತಾ ಹೋಗೋಣ. ಯಾಕೆಂತಂದ್ರೆ ಹಿಂದಿನ ವಿಡಿಯೋದಲ್ಲಿ ನಾವು ಹೇಳಿದ್ವಿ ಅಷ್ಟೇ, ಇವತ್ತು ಆ ಮುಂದ್ ಆ ವಿಡಿಯೋದ ಮುಂದುವರೆದ ಭಾಗವಾಗಿ ಯಾವ ತರ ನಾವು ವೆಬ್ ಪೋರ್ಟಲ್ ಅನ್ನ ಪರಿಚಯಿಸಿದೀವಿ, ಅದ್ರಲ್ಲಿ ಏನೇನಿದೆ ಅನ್ನೋದನ್ನ ನಾವು ತೋರಿಸ್ತಾ ಹೋಗ್ತೀವಿ. ಈ ವಿಡಿಯೋ ಸ್ವಲ್ಪ ಉದ್ದ ಆಗ್ಬೋದು, ಆದ್ರೆ ಕೊನೆ ತನಕ ಇದ್ದನ್ನು ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಅನೇಕ ಮಾಹಿತಿಗಳು ಗೊತ್ತಾಗತ್ತೆ. ಮೊದಲಿಗೆ ಆನ್ಲೈನ್ ಟೀಚಿಂಗ್ ಪೋರ್ಟಲ್. ಏನಿದು ಆನ್ಲೈನ್ ಟೀಚಿಂಗ್ ಪೋರ್ಟಲ್ ಅಂತಂದ್ರೆ, ಈ ಪೋರ್ಟಲ್ನಲ್ಲಿ ನಾವು ಅನೇಕ ಸೇವೆಗಳನ್ನ ಅಳವಡಿಸಿದ್ದೀವಿ. ಅಂದ್ರೆ ಒಂದು ಸೈಬರ್ ಕೆಫೆ ಅನ್ನೋದು ಪ್ರಾರಂಭ ಆಯಿತು ಅಂತಂದ್ರೆ ಅವತ್ತಿನ ದಿನದಿಂದ, ಅಂದ್ರೆ ಸೈಬರ್ ಕೆಫೆ ಏನು ಸ್ಟಾರ್ಟ್ ಆಯಿತು, ಆ ಸೈಬರ್ ಕೆಫೆ ಸ್ಟಾರ್ಟ್ ಆದ ದಿವಸದಿಂದ ಏನೇನೆಲ್ಲ ಸರ್ವಿಸ್ಗಳನ್ನ ಕೊಡಬಹುದು ಅದು ಬೇಕಲ್ವಾ. ಯಾಕೆಂದ್ರೆ ಸೈಬರ್ ಕೆಫೆಯನ್ನ ಸ್ಟಾರ್ಟ್ ಮಾಡಿದೀವಿ ಅಂತಂದ್ರೆ ನಮ್ಮ ಅಕ್ಕಪಕ್ಕದ ಸೈಬರ್ ಆಗಿರ್ಬೋದು, ನಮ್ಮ ರಿಲೇಷನ್ಸ್ ಆಗಿರ್ಬೋದು, ಯಾರಾದರೂ ನಮಗೆ ಸೈಬರ್ ಕೆಫೆ ಇಟ್ಕೊಂಡವರು ಯಾರು ಗೈಡ್ ಮಾಡೋದಿಲ್ಲ. ಆದರೆ infotech ಕನ್ನಡದಲ್ಲಿ ನಾವೇನು ಮಾಡ್ತೀವಿ ಅಂತಂದ್ರೆ ರೆಗ್ಯುಲರ್ ಬೇಸಿಸಲ್ಲಿ ನಿಮಗೆ ಸೆ ಸೈಬರ್ ಕೆಫೆಯಲ್ಲಿ ನಡಬೇಕಾಗಿರುವಂತಹ ಸರ್ವಿಸ್ಗಳನ್ನು ತುಂಬ ಸ್ಟೆಪ್ ಬೈ ಸ್ಟೆಪ್ ಆಗಿ ಫ್ರಮ್ the day one ಏನು ನಡಿಬೇಕು ಅದೆಲ್ಲದನ್ನು ಸಹ ರೆಗ್ಯುಲರ್ ಬೇಸಿಸಲ್ಲಿ ಗೈಡ್ ಮಾಡ್ತಾ ಬರ್ತೀವಿ. ಆ ಎಲ್ಲ ಮಾಹಿತಿಗಳನ್ನು ಸ್ಕ್ರೀನ್ ರೆಕಾರ್ಡ್ ಜೊತೆಗೆ ನೀವು ಯಾವುದೇ ರೀತಿಯಾಗಿ ಕನ್ಫ್ಯೂಸ್ ಆಗಬಾರ್ದು. ಅದಕ್ಕೋಸ್ಕರ ಏನು ವೀಡಿಯೋಸ್ಗಳಿರುತ್ತೆ ಅಥವಾ ಏನು ತರಬೇತಿ ಇರುತ್ತೆ ಅದೆಲ್ಲ ಸ್ಕ್ರೀನ್ ರೆಕಾರ್ಡ್ ಮಾಡಿಬಿಟ್ಟು ಅದನ್ನು ನೀವು ನೋಡಲಿಕ್ಕೆ ಅನುಕೂಲ ಮಾಡಿಕೊಡ್ತೀವಿ. ಅದು ವೆಬ್ಸೈಟಲ್ಲೂ ಸಹ ನೀವು ನೋಡ್ಬೋದು, ಅದೇ ಥರ ಮೊಬೈಲ್ ಆ್ಯಪಲ್ಲಿ ಅಂದರೆ ಕಂಪ್ಯೂಟರ್ನಲ್ಲಿ ಲ್ಯಾಪ್ಟಾಪಲ್ಲೂ ಸಹ ನೋಡ್ಬೋದು. ಅದೇ ರೀತಿ ಮೊಬೈಲ್ ಆ್ಯಪ್ನಲ್ಲೂ ಸಹ ಯಾವುದೇ ಟೈಮಲ್ಲಿ ನೀವು ಅದನ್ನು ಸ್ಟಡಿ ಮಾಡ್ಬೋದು, ನೋಡ್ಬೋದು, ತಿಳ್ಕೊಳ್ಬೋದು, ಕಲಿಬಹುದು. ಅದೇ ರೀತಿ ಎರಡನೇ ಪ್ರಮುಖ ಪಾಯಿಂಟ್ ಏನಂತಂದರೆ, ನಾವು ಎಲ್ಲ ಸರ್ವಿಸ್ಗಳಿಗೆ ನಿಮಗೆ ಡಿಜಿಟಲ್ ಮಾರ್ಕೆಟಿಂಗಿಗೋಸ್ಕರ ಅನುಕೂಲ ಆದಂತಹ ಮೆಟೀರಿಯಲ್ನ ಪ್ರೊವೈಡ್ ಮಾಡ್ತೀವಿ. ಅದೇನು ಅಂತಂದರೆ, ಡಿಜಿಟಲ್ ಆಗಿ ನಿಮಗೆ ಥಂಬ್ನೇಲ್ ಅಂತ ಹೇಳ್ತಾರೆ. ಅಂದರೆ ಯಾವುದಾದ್ರೂ ಒಂದು ಜಾಬ್ ಇಂಟ್ರೊಡ್ಯೂಸ್ ಆಯಿತು, ಯಾವುದಾದ್ರೂ ಒಂದು ಸರ್ವಿಸ್ ಇಂಟ್ರೊಡ್ಯೂಸ್ ಆಯಿತು, ಆವಾಗ ಏನು ಮಾಡ್ತಾರೆ, ಆ ಸರ್ವಿಸಿಗೆ ಬೇಕಾಗಿರುವಂತಹ ದಾಖಲೆಗಳು ಬೇಕಲ್ವಾ, ಅದು ಯಾವಾಗ ಸ್ಟಾರ್ಟ್ ಆಯಿತು, ಯಾವಾಗ ಮುಗಿಯುತ್ತೆ, ಅಥವಾ ಅದಕ್ಕೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಿದೆ, ಏನೇನು ಡಾಕ್ಯುಮೆಂಟ್ಗಳನ್ನು ಕೊಡಬೇಕು, ಈ ಥರದ್ದೆಲ್ಲ ಮಾಹಿತಿಗಳಿರುತ್ತೆ. ಸೊ ಅಥವಾ ಏಜ್ ಕ್ರೈಟೀರಿಯಾ ಏನಿದೆ ಅದೆಲ್ಲ ಮಾಹಿತಿಗಳಿರುತ್ತೆ. ಸೊ ಆ ಎಲ್ಲ ಮಾಹಿತಿಗಳ ನಿಮಗೆ ಡಿಟೇಲನ್ನು, ವಿವರವನ್ನು ನಾವು ಆ ಥಂಬ್ನೇಲಲ್ಲಿ ಕೊಡೋಂಥ ಪ್ರಯತ್ನ ಪಡ್ತೀವಿ. ಅಂದರೆ ಆ ಥರ ಥಂಬ್ನೇಲನ್ನು ಕ್ರಿಯೇಟ್ ಮಾಡೋದನ್ನು ನಾವು ಫಸ್ಟ್ ಮಾಡ್ಕೊಡ್ತೀವಿ, ನಂತರ ನಿಮಗೂ ಸಹ ಅದನ್ನು ಕಲಿಸ್ತೀವಿ. ಅದೇ ರೀತಿಯಾಗಿ ವಿಡಿಯೋಗಳು, ಈಗ ನೀವು ನೋಡಿರ್ಬೋದು ಥರ್ಟಿ ಸೆಕೆಂಡಿನ ವಿಡಿಯೋ ಯಾವುದ್ರಲ್ಲಿರುತ್ತೆ, ವಾಟ್ಸಪ್ಪಲ್ಲಿ ಇರುತ್ತೆ ಅಲ್ವಾ, ವಾಟ್ಸಪ್ ಸ್ಟೇಟಸಲ್ಲಿ ರನ್ ಆಗ್ತಾ ಇರುತ್ತೆ. ಅದೇ ಥರ ಅದೇ ವಿಡಿಯೋನ ನೀವು ಫೇಸ್ಬುಕ್ಕಿಗೂ ಹಾಕ್ಬೋದು, ಇನ್ಸ್ಟಾಗ್ರಾಮಿಗೂ ಸಹ ಹಾಕ್ಬೋದು. ಸೊ ಅಂತಹ ವಿಡಿಯೋಗಳನ್ನು ಯಾವ ಥರ ಕ್ರಿಯೇಟ್ ಮಾಡೋದು ಅನ್ನೋದನ್ನು ಕಲಿಸ್ತೀವಿ. ಅದೇ ಥರ ನಾವು ಸಹ ಅನೇಕ ವಿಡಿಯೋಗಳನ್ನು ನಿಮಗೆ ಮಾಡಿಕೊಟ್ಟು ನಿಮಗೆ ಪ್ರಾಕ್ಟೀಸನ್ನು ಸಹ ಮಾಡಿಸ್ತೀವಿ. ಅದೇ ರೀತಿಯಾಗಿ ವಾರದಲ್ಲಿ ಎರಡು ದಿವಸ ಡಿಜಿಟಲ್ ಯೋಧ ವಾರದ ತರಗತಿ ಇರುತ್ತೆ. ಅಂದರೆ ಡಿಜಿಟಲ್ ಯೋಧರು ನೀವೆಲ್ಲರ ಏನಿರ್ತೀರಾ, ನಿಮಗೆ ವಾರದ ತರಗತಿ ಇರುತ್ತೆ. ಅನೇಕ ಸ್ನೇಹಿತರು ಇದರ ಸದುಪಯೋಗ ಪಡ್ಕೊಂಡು ತುಂಬಾನೇ ಯಶಸ್ಸನ್ನು ಕಂಡಿದ್ದಾರೆ ಅಂತ ಹೇಳೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಪ್ರತಿ ಭಾನುವಾರ ಮತ್ತು ಬುಧವಾರ ಅದು ಕ್ಲಾಸಸ್ ಇರುತ್ತೆ, ಈವ್ನಿಂಗ್ ಕ್ಲಾಸಸ್ ಇರುತ್ತೆ. ಆ ಏಯ್ಟ್ ತರ್ಟಿಗೆ ಇರೋಂತಹ ಕ್ಲಾಸಸ್ಸಲ್ಲಿ ನಾವು ತುಂಬ ಡೀಟೇಲ್ ಆಗಿ ಹೇಳಿ ನಿಮಗೆ ಯಾವ್ಯಾವ ಇಶ್ಯೂಗಳು ಫೇಸ್ ಆಗ್ತಾ ಇದೆ ಅಥವಾ ಏನು ಸಪೋರ್ಟ್ infotech kannada ಕಡೆಯಿಂದ ಬೇಕು, ಇದೆಲ್ಲದನ್ನು ಸಹ ಅದರಲ್ಲಿ ಡಿಸ್ಕಸ್ ಮಾಡ್ತೀವಿ. ನಿಮಗೆ ಗೊತ್ತಿದ್ದೇ ಇದೆ, infotech Kannada ಹ್ಯಾಂಡ್ ಹೋಲ್ಡ್ ಸಪೋರ್ಟಿಗೆ ಹೇಳಿ ಮಾಡಿಸಿದಂಥದ್ದು. ಯಾಕೆಂತಂದರೆ infotech ಕನ್ನಡದಲ್ಲಿರುವಂತಹ ಎಕ್ಸ್ಪರ್ಟ್ಸ್ಗಳು ಏನು ಮಾಡ್ತಾರೆ, ಹ್ಯಾಂಡ್ ಹೋಲ್ಡ್ ಸಪೋರ್ಟ್ ಮಾಡ್ತಾರೆ. ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಇರಲಿ ನಿಮಗೆ ಹ್ಯಾಂಡ್ ಹೋಲ್ಡ್ ಸಪೋರ್ಟನ್ನು ಮಾಡ್ತಾರೆ. ಟೆಕ್ನಿಕಲ್ ಇರಬಹುದು ಅಥವಾ ಅಪ್ಲಿಕೇಶನ್ ರಿಲೇಟೆಡ್ ಇರ್ಬೋದು, ಅದನ್ನು ಮಾಹಿತಿಯನ್ನು ಗೈಡ್ ಮಾಡ್ತಾರೆ. ಅದೇ ಹೇಳಿದೆ, ನಿಮ್ಮ ಅಕ್ಕಪಕ್ಕದ ಸೈಬರ್ ಕೆಫೆಗಳು ಅಥವಾ ನಿಮ್ಮ ರಿಲೇಷನಲ್ಲಿ ಯಾರಾದರೂ ಸೈಬರ್ ಕೆಫೆ ಇಟ್ಟಿದ್ದಾರೆ ಅಂತಂದ್ರೂ ಅವ್ರು ನಿಮ್ಗೆ ಹೇಳಿಕೊಡದೇ ಇರಬಹುದು. ಆದರೆ infotech kannada ಅದನ್ನು ಹೇಳ್ಕೊಡುತ್ತೆ. ಪ್ಲಸ್ ಅದ್ರ ಜೊತೆಗೆ ನಮ್ಮ ಟೀಮ್ ಅವರು ಯಾವುದೇ ರೀತಿಯಾಗಿರುವಂತಹ ಹೊಸ ಸರ್ವಿಸ್ಗಳು, ಯಾವುದೇ ರೀತಿಯಾಗಿ ಹೊಸ ಸರ್ವಿಸ್ಗಳು ಬಂದ್ರೂ ಸಹ ಅದನ್ನು ರೆಗ್ಯುಲರ್ ಬೇಸಿಸ್ ಮೇಲೆ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತಾರೆ.
ಇದು ನಿರಂತರ ಪ್ರಕ್ರಿಯೆಯಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂತಹ ಟೈಮ್ ಲೈನನ್ನು ನಾವು ಫಿಕ್ಸ್ ಮಾಡಿಲ್ಲ. ಅಂದರೆ ಇವಾಗ ಒಂದು ತಿಂಗಳಿಗೋಸ್ಕರ ಈ ಕೋರ್ಸ್ ಇರುತ್ತೆ, ಅಥವಾ ಒಂದು ವಾರಕ್ಕೋಸ್ಕರ ಇರುತ್ತೆ, ಒಂದು ವರ್ಷಕ್ಕೋಸ್ಕರ ಇರುತ್ತೆ ಅನ್ನೋ ಥರ ಇರಲ್ಲ. ಇದು ಲೈಫ್ ಟೈಮ್ ಕೋರ್ಸ್ ಇರುತ್ತೆ. ಒಂದ್ಸಲಿ ನೀವು infotech kannada ಟೀಮಿಗೆ ಬಂದರೆ, infotech kannada ಫ್ಯಾಮಿಲಿಗೆ ಬಂದರೆ ನಾವು ಆತ್ಮೀಯವಾಗಿ ಆದರವಾಗಿ ನಿಮಗೆ ಸ್ವಾಗತ ಮಾಡ್ತೀವಿ. ಪ್ಲಸ್ ಅದ್ರ ಜೊತೆಗೆ ಅಲ್ಲಿ ಬರುವಂತಹ ಅನೇಕ ಸರ್ವಿಸ್ಗಳ ಬೊಕೆ ಅಂತ ಹೇಳ್ಬೋದು. ಎಲ್ಲ ಸರ್ವಿಸ್ಗಳನ್ನು ನೀವು ರೆಗ್ಯುಲರ್ ಬೇಸಿಸಲ್ಲಿ ಕಲಿತಾ ಹೋಗ್ಬೋದು, ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೋದು. ಅದ್ರ ಜೊತೆಗೆ ಮಾರ್ಕೆಟಿಂಗ್ ಮೆಟೀರಿಯಲ್ ಏನಿದೆ ಅದನ್ನು ತುಂಬ ಯುನೀಕ್ ಆಗಿ ನೀವು ಯೂಸ್ ಮಾಡ್ಬೋದು. ನಿಮ್ಮ ಕಾಂಪಿಟೇಟರ್ ಏನಿದ್ದಾರೆ, ಈಗ ಇನ್ ಕೇಸ್ ತುಂಬ ವರ್ಷಗಳಿಂದ ಸರ್ ಸೈಬರ್ ಕೆಫೆ ನಡೆಸ್ತಾ ಇದ್ದಾರೆ, ನಮಗದು ಮಾಹಿತಿನೇ ಇಲ್ಲ ಅದ್ರ ಬಗ್ಗೆ ಅಂತಂದ್ರೂ ಸಮೇತ ನೀವು ಅವ್ರ ಎದುರುಗಡೆ ಹೋಗಿ ಬಿಸ್ನೆಸ್ ಮಾಡ್ಬೋದು. ಅಷ್ಟು ಅಕ್ಯುರೇಟ್ ಆಗಿ ನೀವು ಪ್ರಿಪೇರ್ ಆಗ್ಬೋದು. ಇವತ್ತು ಸಾವಿರಾರು ಸೈಬರ್ ಕೆಫೆಗಳಿಗೆ ಇದು ಆಶ್ರಯ ಆಗಿದೆ ಅಂತ ಹೇಳ್ಕೊಳ್ಳಿಕ್ಕೆ ನಿಜವಾಗ್ಲೂ ನಮಗೆ ಹೆಮ್ಮೆ ಆಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಸರ್ವಿಸಸ್ಗಳನ್ನು ನಾವು ಈ ಪೋರ್ಟಲಲ್ಲಿ ಆ್ಯಡ್ ಮಾಡ್ತಾ ಇದ್ದೀವಿ. ಆ ಪೋರ್ಟಲಲ್ಲಿ ಆ್ಯಡ್ ಮಾಡಿಬಿಟ್ಟು ನಿಮಗೆ ರೆಗ್ಯುಲರ್ ಬೇಸಿಸಲ್ಲಿ ಸರ್ವಿಸನ್ನು ಸಹ ಕೊಡೋಂತಹ ಪ್ರಯತ್ನ ರೆಗ್ಯುಲರ್ ಆಗಿ ನಡೀತಾ ಇರುತ್ತೆ. ಬಹಳ ಜನ ಹೇಳ್ತಾರೆ, ಸರ್ ಯೂಟ್ಯೂಬಲ್ಲಿ ಕಾಂಟೆಂಟ್ ಸಿಗುತ್ತಲ್ಲ, ಅದನ್ನು ನೋಡ್ಕೊಂಡು ನಾವು ಸೈಬರ್ ಕೆಫೆ ನಡೆಸ್ಬೋದಾ ಅಂತೇಳಿ. ಸ್ನೇಹಿತರೆ, ಯೂಟ್ಯೂಬ್ ಅನ್ನೋದು ವಾತಾವರಣದಲ್ಲಿ ಹರಡಿರುವಂತಹ ಗಾಳಿ ಥರ, ಆಕ್ಸಿಜನ್ ಇದೆ, ಆದರೆ ಅದನ್ನು ಯಾವ ಥರ ತಗೊಳ್ಬೇಕು, ಹೇಗೆ ತಗೊಳ್ಬೇಕು, ಯಾವ ಪ್ರಮಾಣದಲ್ಲಿ ತಗೊಳ್ಬೇಕು, ಯಾವ ಥರ ತಗೊಂಡ್ರೆ ಒಳ್ಳೇದು ಅಥವಾ ಯಾವ ಏರಿಯಾದಲ್ಲಿ ಅದನ್ನು ತಗೊಳ್ಬಾರ್ದು, ಇದೆಲ್ಲದನ್ನು ನಿಮಗೆ ಹೇಳ್ಕೊಡಂತಹ ಅವರು ಅಲ್ಲಿ ಯಾರೂ ಇರೋದಿಲ್ಲ. ಟೋಟಲಿ ಒಂದು ರ್ಯಾಂಡಮ್ ಆಗಿ ಇನ್ಫಾರ್ಮೇಷನಲ್ಲಿ ರನ್ ಆಗ್ತಾ ಇರುತ್ತೆ. ಸೊ ಆದರೆ infotech ಕನ್ನಡದಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ಯಾವ ರೀತಿಯ ಸರ್ವಿಸನ್ನು ನೀವು ಮಾಡಬೇಕು ಒಂದು, ಎರಡನೇದಾಗಿ ಏನೇನು ಸರ್ವಿಸ್ಗಳನ್ನು ಮಾಡೋದ್ರಿಂದ ನೀವು ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀರಾ. ನಾನು ರೈಲ್ವೆ ಟಿಕೆಟಿನ ಒಂದು ಇನ್ಫಾರ್ಮೇಷನನ್ನು ಹೇಳಬೇಕಾದ್ರೆ ಅದನ್ನು ಹೇಳಿದ್ದೆ, ನೀವು ರೈಲ್ ಹತ್ತಿದ್ರೆ ಜೈಲ್ ಗ್ಯಾರಂಟಿ ಅಂತ. ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ಅದನ್ನು ಹೇಳಿದ್ದೀವಿ, ನೀವು ಅದನ್ನು ನೋಡಬಹುದು. ರೈಲ್ ಹತ್ತಿದ್ರೆ ಜೈಲ್ ಗ್ಯಾರಂಟಿ ಅಂದರೆ ರೈಲ್ವೆ ಟಿಕೆಟ್ ಮಾಡಲೇಬಾರ್ದಾ ಅಂತಂದರೆ ಮಾಡಬಹುದು, ಆದರೆ ಅದನ್ನು ಯಾವ ಥರ ಮಾಡಬೇಕು ಅನ್ನೋದನ್ನು ತುಂಬ ಡೀಟೇಲ್ ಆಗಿ ಹೇಳ್ಕೊಡೋಂಥ ಪ್ರಯತ್ನ ಅದರಲ್ಲಿ ಪಟ್ಟಿದ್ವಿ. ಅದೇ ರೀತಿಯಾಗಿ ನಾವು ಅಂದರೆ infotech ಕನ್ನಡದಲ್ಲಿ ಹ್ಯಾಂಡ್ ಹೋಲ್ಡ್ ಸಪೋರ್ಟ್ ಏನಿರುತ್ತೆ, ಆ ಹ್ಯಾಂಡ್ ಹೋಲ್ಡ್ ಸಪೋರ್ಟ್ ನಿಮ್ಗೆ ಏನು ಅನುಕೂಲ ಮಾಡಿಕೊಡುತ್ತೆ ಅಂತಂದರೆ, ಯಾವುದೇ ರೀತಿಯಾಗಿರುವಂತಹ ಟೆಕ್ನಿಕಲ್ ಇಶ್ಯೂ ಅಥವಾ ಅಪ್ಲಿಕೇಶನಲ್ಲಿ ಬರುವಂತಹ ಮಾಹಿತಿಗಳ ಇಶ್ಯೂ ಏನಾದರೂ ಇದ್ದರೆ ಅದನ್ನು ನಾವು ಕವರ್ ಮಾಡಿಕೊಡ್ತೀವಿ, ಅದಕ್ಕೆ ಪರಿಹಾರವನ್ನು ತಿಳಿಸ್ಕೊಡ್ತೀವಿ. ಆದರೆ ಅದು ಓಪನ್ ಸೋರ್ಸಲ್ಲಿ ನಿಮಗೆ ಸಿಗೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಬೇಸಿಕ್ ಕಂಪ್ಯೂಟರ್ ಮಾತ್ರ ಮಾಡಿಕೊಂಡು ಸ್ಟಾರ್ಟ್ ಮಾಡಿಕೊಂಡಂತಹ ಅನೇಕ ಯುವಕರು ಯುವತಿಯರು ಇವತ್ತು ಉತ್ತಮ ಆದಾಯವನ್ನು ಕಂಡುಕೊಂಡಿದ್ದಾರೆ ಅಂತ ಹೇಳಿದರೆ ತುಂಬ ಹೆಮ್ಮೆಯ ವಿಚಾರ. ಅದಕ್ಕೋಸ್ಕರ infotech ಕನ್ನಡದಲ್ಲಿ ನಮಗೆ ಪ್ರ ರೆಗ್ಯುಲರ್ ಆಗಿ ಕಾಲ್ ಬರ್ತವೆ. ಕೆಲವೊಬ್ಬರು ಸರ್ ನಮ್ಮ ಸೈಬರ್ ಕೆಫೆ ಚೆನ್ನಾಗಿ ನಡೀತಾ ಇದೆ ಅಂತ ಕಾಲ್ ಬಂದರೆ, ಕೆಲವೊಬ್ಬರು ಸರ್ ನಾವು ಸೈಬರ್ ಕೆಫೆ ಏನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅದು infotech ಕನ್ನಡದ ಕೆಲವೊಂದು ವಿಡಿಯೋಗಳ ಸಹಕಾರದಿಂದ ಸಹಾಯದಿಂದ ಅಂತ ಹೇಳ್ತಾ ಇದ್ದಾರೆ. ಇದು ನಿಜವಾಗ್ಲೂ ನಮಗೆ ತುಂಬ ಹೆಮ್ಮೆಯ ವಿಚಾರ. ಹೀಗೆ cyber cafe, computer centre, C S C centre ಅಥವಾ ಗ್ರಾಮ ಒನ್ಗಳಲ್ಲಿ ಗ್ರಾಹಕರಿಗೆ ಅಥವಾ ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನು ನಾವು ಕೊಡ್ತಾ ಅವರಿಗೂ ಸಹ ಅನುಕೂಲ ಮಾಡಿಕೊಟ್ಟು ನಮಗೂ ಸಹ ದುಡಿಮೆಯನ್ನು ನಾವು ಕಂಡುಕೊಳ್ಬಹುದು. ಇದ್ರ ಮಾಡೋದ್ರಿಂದ ಕಸ್ಟಮರ್ಗಳಿಗೆ ನಿರಂತರವಾಗಿ ಮಾಹಿತಿಗಳನ್ನು ರೆಗ್ಯುಲರ್ ಬೇಸಿಸ್ ಮೇಲೆ ಕೊಡ್ತಾ ಇರೋದ್ರಿಂದ ನಮಗೆ ಅವರಿಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟೇ ಅನುಕೂಲ ನಮಗೂ ಸಹ ಆಗುತ್ತೆ, ನಮಗೆ ದುಡಿಮೆ ಆಗುತ್ತೆ, ಅವರಿಗೆ ಸರ್ವಿಸ್ ಸಿಗುತ್ತೆ. ಸೊ ಇದರಿಂದ ನಾವು ಉತ್ತಮ ಜೀವನವನ್ನು ನಾವು ಸಹ ಕಂಡುಕೊಳ್ಬಹುದು. ನೀವು ಇನ್ ಕೇಸ್ ಹೊಸದಾಗಿ ಸೈಬರ್ ಕೆಫೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತ ಆದರೆ, ಅಥವಾ ಈಗಾಗಲೇ ನೀವು ಸೈಬರ್ ಕೆಫೆ ಇದೆ ಸರ್, ನಮ್ಮದು ಗ್ರಾಮ ಒನ್ ಇದೆ ಅಥವಾ ಕರ್ನಾಟಕ ಒನ್ ಇದೆ ಅಥವಾ ಸಿ ಎಸ್ ಸಿ ಸೆಂಟರ್ ಇದೆ, ಯಾವುದಾದ್ರೂ ಒಂದು ಸೆಂಟ್ರನ್ನು ನೀವು ನಡೆಸ್ತಾ ಇದ್ದೀರಾ ಅಂತಂದರೆ ಅದರಲ್ಲಿ ಒಳ್ಳೆಯ ದುಡಿಮೆಯನ್ನು ಕಂಡುಕೊಳ್ಬೇಕು ಅಂತ ಏನಾದರೂ ಇದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ಲಿಂಕನ್ನು ಬಳಸಿ ನಮ್ಮ infotech kannada ಕುಟುಂಬಕ್ಕೆ ನೀವು ಜಾಯಿನ್ ಆಗ್ಬೋದು. ಅದೇ ರೀತಿಯಾಗಿ ಅದರಲ್ಲಿ ಯಾವುದೇ ರೀತಿಯಾಗಿರುವಂತಹ ಡೌಟ್ಸ್ ಇದ್ದರೆ ಅಥವಾ ಯಾವುದಾದ್ರೂ ಕ್ಲಾರಿಫಿಕೇಶನ್ ಬೇಕು ಅಂದರೆ ನಮ್ಮ ಬೋರ್ಡ್ ಲೈನ್ ನಂಬರ್ ಏನಿದೆ double nine double zero double five double three zero three ಈ ನಂಬರಿಗೆ ನೀವು ಕಾಲ್ ಮಾಡಿ, ಸರ್ ನಾವು ಯಾವ ಥರ ಇದನ್ನು ಇನ್ನೂ ಒಳ್ಳೆ ರೀತಿಯಲ್ಲಿ ಬೆನಿಫಿಟ್ ಆಗಿ ಪಡ್ಕೊಳ್ಬೋದು ಅಂಥೇಳಿ ನಮ್ಮ ಜೊತೆ ಡಿಸ್ಕಸ್ ಸಹ ನೀವು ಮಾಡ್ಬೋದು. ಸ್ನೇಹಿತರೆ, ನೀವು ಅನೇಕ ಫಿಲ್ಮ್ ವಿಡಿಯೋಗಳನ್ನು ಅಥವಾ ಜೋಕ್ಸ್ಗಳನ್ನು, ಕಾಮಿಡಿಗಳನ್ನು ಶೇರ್ ಮಾಡ್ತಾ ಇರ್ತೀರಾ. ಆದರೆ ಈ ಒಂದು ಇನ್ಫಾರ್ಮೇಟಿವ್ ಆಗಿರುವಂತಹ ವಿಡಿಯೋ, ಇದು ಮಾಹಿತಿಪೂರ್ಣ ವಿಡಿಯೋನ ನೀವು ಖಂಡಿತ ನೀವು ಶೇರ್ ಮಾಡಿದರೆ ಖಂಡಿತವಾಗ್ಲೂ ಇನ್ನೊಂದು ಜೀವಕ್ಕೆ, ಇನ್ನೊಂದು ಫ್ಯಾಮಿಲಿಗೆ ಅನುಕೂಲ ಆಗುವಂತಹ ಸಾಧ್ಯತೆಗಳು ಸಹ ಇರುತ್ತೆ. ಹಾಗಾಗಿ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ ಸರ್ಕಲ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿರೋದ್ರಲ್ಲಿ ಯಾರಾದರೂ ಒಬ್ಬರಿಗೆ ಅದು ಅನುಕೂಲ ಆಯಿತು ಅಂತಂದ್ರೂ ನಿಜವಾಗ್ಲೂ ಅವರು ಇಡೀ ಜೀವನದುದ್ದಕ್ಕೂ ನಿಮ್ಮ ನೆನಪನ್ನು ಇಟ್ಟಿರ್ತಾರೆ. ಅವರಿಗೂ ಸಹ ಇಂತಹ ಒಂದು ಬೆನಿಫಿಟ್ ಆಗಿರುವಂತಹ ವಿಡಿಯೋ ಸಿಕ್ತು, ಅದರಿಂದ ಅವ್ರ ಜೀವನದಲ್ಲಿ ಒಂದು ಉದ್ಯಮವನ್ನು ಪ್ರಾರಂಭ ಮಾಡಿದ್ರು ಅಂತ ಖಂಡಿತವಾಗ್ಲೂ ನಿಮಗೆ ನೆನಪಿಡ್ತಾರೆ. ಅನೇಕ ಯುವಕರು, ಯುವತಿಯರು ಸಹ ಇವತ್ತು ಮನೆಯಲ್ಲೇ ಕುತ್ಕೊಂಡು ಕಂಪ್ಯೂಟರ್ ಸೆಂಟರ್ನ ಅಥವಾ ಆನ್ಲೈನ್ ಸೆಂಟರ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ವಿಡಿಯೋನ ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಕೆಳಗೆ ಕೊಟ್ಟಿರುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡೋದ್ರ ಮೂಲಕ ಸದಾಕಾಲ ನೋಟಿಫೈ ಆಗಿರಿ. ಯಾವುದೇ ರೀತಿಯಾಗಿರುವಂತಹ ವಿಡಿಯೋಗಳು infotech ಕನ್ನಡದಿಂದ ಅಪ್ಲೋಡ್ ಆದರೆ ನಿಮಗೆ ಮೊದಲೇ ನೋಟಿಫಿಕೇಶನ್ ಬರುತ್ತೆ. ಕನ್ನಡದ ಮೊಟ್ಟ ಮೊದಲ ಆನ್ಲೈನ್ ಸೇವೆಗಳ ತರಬೇತಿ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟಿದ್ದಕ್ಕೆ ನಿಮಗೆ ಪ್ರೀತಿಯಿಂದ ಗೌರವಪೂರ್ವಕವಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.